ನಮಸ್ಕಾರ ಇವತ್ತು ನಮ್ಮ ಜಮಖಂಡಿ ಉಪವಿಭಾಗದ ಜಮಖಂಡಿ ಗ್ರಾಮೀಣ ಪೊಲೀಸ್ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಮಹೇಶ್ ಬ್ಯಾಂಕ್ ಪಿ ಎಸ್ ಆರ್ ಅವರು ಹಾಗೆ ಕ್ರೈಮ್ ಪಿ ಎಸ್ ಆಗಿರ್ತಕ್ಕಂಥ ಹೊಸ್ಮಿನವರು ಮತ್ತು ಅವರು ಕ್ರೈಮ್ ತಂಡದವರು ಒಂದು ಅತಿಥಿ ಮಾಡಿದಂತೆ ಕೆಲಸ ಮಾಡಿದ್ದಾರೆ ಅದೇನಂತ ಹೇಳಿದ್ರೆ ಸುಮಾರು ಹತ್ತು ಲಕ್ಷಕ್ಕೂ ಬೆಲೆ ಬರ್ತಕ್ಕಂಥ ವಾಹನಗಳನ್ನು ಜಪ್ತಿ ಮಾಡಿರ್ತಕ್ಕಂಥದ್ದು ಈ ಕೇಸ್ ಸಂಬಂಧಪಟ್ಟಂತೆ ನಾವು ಮೂರು ಜನ ಆರೋಪಿಗಳನ್ನು ತಲುಪಿಸಿದ್ವಿ ಮೂರು ಜನ ಸಹ ನಮ್ಮ ಜಮಖಂಡಿ ತಾಲೂಕಿನ ಶುರ್ಲೂಫಿ ಅವರು ಅಪ್ಪ ಬಂದ್ಬಿಟ್ಟು ಮಲ್ಲಿಕಾರ್ಜುನ್ ಮಲ್ಲಪ್ಪ ಮಂಟೂರು ಅಂತೇಳಿ ಇನ್ನೊಬ್ಬ ಸದಾಶಿವ ಅಂತ ಹೇಳಿ ಇನ್ನೊಬ್ಬ ಹನುಮತ್ ಅಂತ ಹೇಳಿ ಮೂರು ಜನನ ಕರ್ಕೊಂಡು ನಾವು ಎಂಕ್ವೈರಿ ಮಾಡಲಾಗಿ ಅವರು ನಮ್ಮ ಜಂಕಣಿ ತಾಲೂಕು ಮತ್ತು ಬಿಜಾಪುರ ಡಿಸ್ಟಿಕ್ಕು ಮತ್ತೆ ಈ ಕಡೆ ಬೆಳಗಾಂ ಡಿಸ್ಟಿಕಲ್ಲಿ ಮೋಟ್ರ್ ಕಲ್ ಮೋಟ್ರ್ ಬೈಕ್ ಮತ್ತು ಟ್ಯಾಕ್ಟ್ರು ಟ್ರ್ಯಾಲಿಗಳನ್ನು ಕಲ್ಪ ಮಾಡ್ಕೊಂಡಿರ್ತಕ್ಕಂಥದ್ದು ಅವರು ಒಪ್ಕೊಂಡಿರ್ತಾರೆ ಆ ನಿಟ್ಟಿನಲ್ಲಿ ನಮಗೆ ಇದುವರೆಗೂ ಒಟ್ಟು ಹತ್ತು ಮೋಟ್ರಸ್ ಬೈಕ್ಗಳನ್ನು ಆಮೇಲೆ ಎರಡು ಟ್ರೈಲ್ಗಳನ್ನ ನಾವು ಈಗ ಅವ್ರ ಕಡೆಯಿಂದ ನಾವು ಜಪ್ತಿ ಮಾಡಿಕೊಂಡು ಮುಂದೆ ಕಾನೂನು ಕ್ರಮಗಳನ್ನು ನಾವು ಕೈಗೊಳ್ತಾ ಇದ್ದೀವಿ ಇದರಲ್ಲಿ ನಾವು ಸೀಸ್ ಮಾಡಿರ್ತಕ್ಕಂಥ ಅಥವಾ ನಾವು ಜಪ್ತಿ ಮಾಡಿರ್ತಕ್ಕಂಥ ವಾಹನಗಳಲ್ಲಿ ನಮ್ಮದು ಕೊಡೋದ್ರ ಒಂದು ಒಂದು ಮೋಟ್ರ್ ಬೈಕ್ ಇದೆ ಅದನ್ನು ಹೊರ್ತುಪಡಿಸಿದ್ರೆ ಮೂಡಿರತಕ್ಕಂಥವಲ್ಲೂ ಸಹ ಬೇರೆ ಬೇರೆ ಕಡೆ ಆಗಿರ್ತಕ್ಕಂಥದ್ದು ಉದಾಹರಣೆ ಮಸಗುಪ್ಪಿ ಗುಂಡಾಳ ಇಳಗಾವಿ ಕಾಗವಾಡ ನಂದಿ ಸುಸರ್ಗ ಚಿಂಚ್ಲಿ ದತ್ತ ತಾಲೂಕುಗಳಲ್ಲಿ ಮುಂತಾದಗಡೆಯಲ್ಲಿ ಕಲ್ತನ ಮಾಡಿರ್ತಕ್ಕಂಥ ಬೈಕ್ಗಳನ್ನು ನಾವು ಅವೆಲ್ಲನೂ ಜಪ್ತಿ ಮಾಡಿದ್ವಿ ಎರಡು ಟ್ರಾಲಿಗಳು ಸಹ ಇದು ಭಬಲೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರತಕ್ಕಂತದಲ್ಲಿ ಕಲ್ತನ ಆಗಿರ್ತಕ್ಕಂಥವು ಅವುಗಳನ್ನು ನಾವು ವಶಕ್ಕೆ ಪಡ್ಕೊಂಡಿದ್ವಿ ಆ ಮೂರು ಜನರೂ ಮುಂದೆ ಕಾನೂನು ಕ್ರಮಗಳನ್ನು ಕೈಗೊಂಡಿದ್ದೀವಿ ಈ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯ ಮಾಡಿದ್ದಕ್ಕೆ ನಮ್ಮ ಬಾಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ ಶ್ರೀ ಅಮರ್ನಾಥ್ ಸರ್ ಅವರು ಹಾಗೆ ಅಡಿಷನಲ್ ಸೀಸರ್ ಆಗಿರ್ತಕ್ಕಂಥ ಪ್ರಸನ್ನ ದೇಸಾಯ ಸರ್ ಅವರು ಆಗ ಮತ್ತೆ ಸಿದ್ದಾರು ಅವರು ಗೈಡ್ ಮೇಲೆ ಅವರ ಮಾರ್ಗದರ್ಶನ ಮೇಲೆ ನಮ್ಮ ಸಿ ಪಿ ಐ ಜಮಖಂಡಿ ಅವರ ನೇತೃತ್ವದಲ್ಲಿ ನಮ್ಮ ಜಮಖಂಡಿ ಗ್ರಾಮ ಬಿ ಎಸ್ ಐ ಸಂಕ್ರಮಾತೆ ಅವರು ಅವರ ಕೈ ತಂಡ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ ಅವರಿಗೆ ನಮ್ಮ ಕಡೆಯಿಂದ ನಗದು ಬಹುಮಾನ ಮತ್ತು ಪ್ರಶಂಸನ ಪತ್ರಗಳನ್ನು ಕೊಡಲಾಗ್ತಾರೆ ಚೆನ್ನಾಗಿ ಕೆಲಸ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ರಿವಾರ್ಡ್ ರೋಲನ್ನು ನಾವು ಪೊಲೀಸರು ವರಿಷ್ಠಾಧಿಕಾರಿಗಳಿಗೆ ಕಲ್ಸ್ಕೊಂಡು ಪ್ರಯತ್ನ ಮಾಡ್ತೀವಿ ಥ್ಯಾಂಕ್ ಯು